ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡ್ದೈತೆ. ಸಖತ್ ಟೇಸ್ಟ್ ಇದೆ, ಖಾರವಾಗಿ ಚೆನ್ನಾಗೈತೆ. ಇವತ್ತು ಮೊಟ್ಟೆ ಬೋಂಡ ಮಾಡೋಣ. ಮೊಟ್ಟೆ ಬೋಂಡ ಯಾವ ತರ ಮಾಡೋದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಮೊದ್ಲಿಗೆ ಎಲ್ಲ ಐಟಮ್ನು ಒಂದು ಟೇಬಲ್ ಅಲ್ಲಿ ಈ ತರ ಎತ್ತಿಟ್ಕೊಬಿಡೋಣ. ಏನೇನು ಎಷ್ಟೆಷ್ಟು ಎತ್ತಿಟ್ಕೊಂಡಿದ್ದೀನಿ ಅಂತ ಹೇಳ್ತೀನಿ ನಾನು. ಒಂದ್ ಎರಡು ಸ್ಪೂನ್ ಅಷ್ಟು ಎಣ್ಣೆ, ಒಂದು ಸ್ಪೂನ್ ಅಷ್ಟು ಚಿಲ್ಲಿ ಪೌಡ್ರು, ಒಂದು ಅರ್ಧ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಸ್ಪೂನ್ ಅಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಅಷ್ಟು ಓಂಕಾಳು, ಮಾಮೂಲಿ ಒಂದು ಅರ್ಧ ಸ್ಪೂನ್ ಅಷ್ಟು ಅಡುಗೆ ಸೋಡಾ. ಆರು ಮೊಟ್ಟೆನ ಕಟ್ ಮಾಡಿ ಈ ರೀತಿ ಮಡಿಕೊಂಡಿದ್ದೀನಿ. ಎಲ್ಲಾನು ಮುಂಚೆನೆ ಬೇಯಿಸ್ಕೊಂಡು ಒಂದು ಆರು ಮೊಟ್ಟೆ ಕಟ್ ಮಾಡಿ ಈ ತರ ಮಡಿಕೊಂಡಿದ್ದೀನಿ. ಇನ್ನ ಕಡಲೆ ಹಿಟ್ಟನ್ನ ಒಂದು ರೈಸ್ ಬೌಲಲ್ಲಿ ಒಂದು ಹಾಫ್ ಬೌಲು, ಒಂಚೂರು ಜಾಸ್ತಿ, ಒಂದು ಫುಲ್ ಬೌಲ್ ಬೇಡ, ಒಂದು ಹಾಫ್ ಬೌಲ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಇಷ್ಟನ್ನೆಲ್ಲ ಎತ್ತಿ ಈ ತರ ಇಟ್ಕೊಬಿಟ್ಟು ನೀರ್ನ ಈ ಮಸಾಲೆ ಎಲ್ಲ ಇದಕ್ಕೆ ಹಾಕಿ ಕಲಿಸ್ತಾ ಹೋಗ್ತೀನಿ, ನೋಡ್ತಾ ಇರಿ. ಮೊದಲು ಹೇಳದ್ನಲ್ಲ, ಇದೆಲ್ಲ ನಾನು ಈ ಕಡಲೆ ಹಿಟ್ಟೊಳಗಡೆ ಹಾಕೊಳ್ಳೋಣ. ಎಣ್ಣೆ ಹಾಕೊಂಡು ನೀರ್ನ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಾಕೊಂಡು ಅದ ನೋಡ್ಕೊಂಡು ಕಲ್ಸ್ಕೊಳ್ಳಿ. ಜಾಸ್ತಿ ಆಗ್ಬಿಟ್ರು ತೆಳು ಆಗೋಗುತ್ತೆ, ಕಡಿಮೆ ಆದ್ರೂನು ಸ್ವಲ್ಪ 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 ಸೇರ್ಸ್ಕೊಂಡು ಹಾಕೋಬಹುದು. ಯಾಕೆಂದ್ರೆ ಸುಮ್ನೆ ತೆಳು ಆಗ್ಬಿಟ್ರೆ ಮೊಟ್ಟೆಗೆ ಆಮೇಲೆ ಹಿಟ್ಟು ಹಿಡಿಯಲ್ಲ ಸರಿಯಾಗಿ. ಒಂಚೂರು ಚೂರ್ನೇ ಹಾಕೊಳ್ಳಿ. ಇವನೇನ್ ಈ ತರ ಪಾತ್ರೆಗಳು ಹಾಕೊಂಡು ಕಲಿಸ್ತಾನೆ ಅಂತ ಅನ್ಕೋಬೇಡಿ, ನಮ್ದು ಹೋಟ್ಲು. ಈ ವಿಡಿಯೋ ಮಾಡೋದಕ್ಕೆ ಈ ತರ ಪಾತ್ರೆ ತಗೊಂಡ್ ಮಾಡ್ತಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬಿಡಿ. ನೋಡಿ, ಚಳಿಗೆ ಎಲ್ಲ ಮಾಡ್ಕೊಳ್ಳಿ. ಬಿಸಿ ಬಿಸಿ ಬೋಂಡ ಹಾಕೊಂಡು ತಿಂತಾ ಇದ್ರೆ ಚಳಿಗೆ ಸಖತ್ತಾಗಿರುತ್ತೆ. ಇನ್ಯಾರು ನಿಮ್ ಮನೇಲಿ ಹ್ಮ್ ಈ ತರ ಬೇಗ ಯಾವ್ದಾದ್ರು ಸಿಂಪಲ್ ಆಗಿ ಆತರ ಮಾಡ್ಕೊಡಿದ್ರೆ ಮಾಡೋದನ್ನ ನೋಡ್ಕೊಳ್ಳಿ. ಹ್ಮ್ ಇವಾಗ ನೋಡಿ, ಹಿಟ್ಟು ರೆಡಿ ಆಯ್ತು. ಹಿಟ್ಟನ್ನ ಕಲಸ್ಬಿಟ್ಟು ಈ ತರ ಬಿಟ್ಟಾಗ ಫುಲ್ ತೆಳು ಆಗ್ಬಾರ್ದು ನೋಡಿ. ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಬೀಳ್ತಾ ಇತ್ತಲ್ಲ, ಈ ತರ ತೆಳು ಆಗ್ಬಿಟ್ರೆ ಮೊಟ್ಟೆಗೆ ಸರಿಯಾಗಿ ಅಂಟಲ್ಲ. ಈಗ ಮೊಟ್ಟೆನ ಹಿಟ್ ಜೊತೆ ಹೆಚ್ಕೊಂಡು ಹೆಚ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಬನ್ನಿ, ಇವಾಗ ಎಗ್ ಬೋಂಡ ಯಾವ ತರ ಐತೆ ಅಂತ ತಿಂದು ನೋಡೋಣ ಹೇಗಿದೆ ಅಂತ. ಹ್ಮ್ ನೋಡಿ, ಉಪ್ಪು ಖಾರ.